ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ರೇಷ್ಮೆ ಹುಳುಗಳು ನಮಗೆ ಚೆನ್ನಾಗಿ ಬರಬೇಕಂದ್ರೆ, ಸೈಜ್ ಬರಬೇಕಂದ್ರೆ ನಾವು ಎಷ್ಟು ತೆಳಗೆ ಮಾಡಿದ್ರೆ ಸೈಜ್ ಬರ್ತವೆ ಅನ್ನೋದು ವಿಚಾರನ ನಾನು ತಿಳಿಸ್ಕೊಡ್ತೀನಿ, ನಿಮಗೆ ತೋರಿಸ್ತೀನಿ ವಿಡಿಯೋ ಮುಖಾಂತರ. ನೋಡಿ ಸ್ನೇಹಿತರೆ, ಈ ಹುಳ ಬಂದ್ಬಿಟ್ಟು ನಿಮ್ಗೆ ಕಾಣಿಸ್ತಾ ಇರ್ಬೋದು. ಬೆಳಗ್ಗೆಗೆ ಅಂದರೆ ಇವತ್ತಿಗೆ 4 ಸೊಪ್ಪು ಆಗೈತೆ, ಬೆಳಗ್ಗೆಗೆ 5 ಸೊಪ್ಪು. ಏನು ಸೈಜ್ ಬಂದೈತೆ ನೋಡಿ. ಬೇರೆಯವ್ರು ಬೆಳೀತಾರೆ, ಮರಕ್ಕೆ ಮರ ದೊಡ್ಡದಿರ್ತದೆ, ನಮ್ಮದು ಇದರಲ್ಲಿ ಇಷ್ಟು ಸೈಜ್ ಐತೆ ನೋಡಿ. ಬೆಳಗ್ಗೆಗೆ 5 ಸೊಪ್ಪು. ಇಷ್ಟು ತೆಳಗೆ ಮಾಡ್ಬೇಕು ಸ್ನೇಹಿತರೆ ನೀವು. ಇಷ್ಟು ತೆಳಗೆ ಮಡಗಿದಾಗ ಹುಳುಗಳು ಸೈಜ್ ಬರ್ತವೆ. ಸೈಜ್ ಬಂದಾಗ ನಮಗೆ ಆಗೋ ಲಾಭ ಏನಂದರೆ, ಗೂಡು ಚೆನ್ನಾಗಿ ಕ್ವಾಲಿಟಿಯಾಗಿ ಕಟ್ತದೆ. ಯಾಕೆ ಕ್ವಾಲಿಟಿಯಾಗಿ ಕಟ್ತದೆ ಅಂದರೆ, ಒಳಗಡೆ ರೇಷ್ಮೆ ಚೆನ್ನಾಗಿ ಅದ್ರ ಹೊಟ್ಟೆ ಒಳಗಡೆ ರೇಷ್ಮೆ ದಪ್ಪಾಗಿರ್ತದೆ, ಆವಾಗ ಅದಕ್ಕೆ ಕಟ್ಟೋಕ್ಕೆ ಚೆನ್ನಾಗಿರ್ತದೆ. ಆಮೇಲೆ ಹುಳ ಸೈಜ್ ಬರಬೇಕಾದ್ರೂ ಅಷ್ಟೇ ಸ್ನೇಹಿತರೆ, ತೆಳಗೆ ಮಡಗ್ಬಿಟ್ರೆ ಅಲ್ಲ, ಸೊಪ್ಪು ಕ್ವಾಲಿಟಿ ಇರಬೇಕು. ಸೊಪ್ಪು ಕ್ವಾಲಿಟಿ ಇದ್ದಾಗ ಒಂದು ಎಲೆನ ಸುಮಾರು 10 ಹುಳ ಮೇಯಬೇಕು. ಆ ಥರ ಕ್ವಾಲಿಟಿ ಇದ್ದಾಗ ಹುಳ ನಮಗೆ ಚೆನ್ನಾಗೂ ಬರ್ತವೆ. ಇನ್ನೊಂದು ನಿಮಗೆ ಮುಖ್ಯವಾದ ವಿಚಾರ ಏನಂದರೆ ಸ್ನೇಹಿತರೆ, ರೋಗಗ್ರಸ್ತ ಹುಳನ ನಾವು ಸೊಪ್ಪಾಕ್ದಾಗ ಕಣ್ಕೊಬಿಡ್ಬೋದು. ಅವು ಎಲ್ಲ ಮೇಲ್ಗಡೆ ಬರ್ತವೆ ಸೊಪ್ಪಾಕ್ದಾಗ ರೋಗ ಬಂದಿರೋವಂಥ ಹುಳುಗಳು. ಆವಾಗ ನಾವು ಈ ಹುಳುಗಳಿಗೆ ರೋಗ ಬಂದೈತೆ, ಕಾಯಿಲೆ ಹುಳ ಅಂತ ಕಣ್ಕೋಬೋದು. ಸೊಪ್ಪಿನ ಮೇಲೆ ಬಂದು ಸೊಪ್ಪು ಮೇಯ್ದೆ ಸುಮ್ಮನೆ ನಿಂತ್ಕೊಬಿಡ್ತವೆ. ಆ ಥರ ಹುಳುಗಳು ಕಾಯಿಲೆಗೆ ತುತ್ತಾಗಿರ್ತವೆ. ಅದು ನೋಡ್ಕೊಂಡು ನಾವು ಆರಿಸ್ಕೊಂಡು ಬಿಸಾಕ್ಬೇಕು, ತಗೊಂಡೋಗಿ ದೂರ ಮಣ್ಣಲ್ಲಿ ಮುಚ್ಚಬೇಕು. ಹುಳುಗಳು ದಪ್ಪ ಆದಂಗೆಲ್ಲ ನಾವು ಸ್ಥಳಾವಕಾಶ ಕೊಡ್ತಾ ಇರಬೇಕು. ಕೊಡದೆ ಕೊನೆ ಕೊನೆ ನಾವೇನೋ ಅಯ್ಯೋ ಬಿಡಪ್ಪ ಏನಾಗುತ್ತೋ ಅಂದ್ಬಿಟ್ಟು ಸೋಲ್ದಾಗ ಹುಳನೂ ಸೈಜ್ ಬರಲ್ತು, ಗೂಡು ಮಾರ್ಕೆಟಲ್ಲಿ ರೇಟು ಹೋಗಲ್ತು. ಹುಳುಗಳು ಜರ್ಕುತ್ಕೊಳ್ಳೋ ಟೈಮಲ್ಲಿ ನಾವು ಮನೇನ ಬೆಚ್ಚಗೆ ಮಾಡಬೇಕು, ಗಾಳಿ ವಾತಾವರಣ ಕಮ್ಮಿ ಇರಬೇಕು, ಒಂದೇ ಸಮನಾಗಿ ಜರ್ಕುತ್ಕೊಳ್ಳೋ ಥರ ನೋಡ್ಕೋಬೇಕು. ರೇಷ್ಮೆ ಹುಳುಗಳಿಗೆ ಸೊಪ್ಪು ಕೊಡಬೇಕಾದ್ರೆ 3 ಟೈಮ್ ಕೊಡಿ. 2 ಟೈಮ್ ಕೊಟ್ಟರೆ ಒಂದಿನ ಅಥವಾ 2 ದಿನ ಮುಂದೆ ಹಾಕ್ಬಿಡ್ತವೆ. ಅದ್ರ ದೆಸೆಯಿಂದನೇ ರೇಷ್ಮೆ ಹುಳುಗಳಿಗೆ 3 ಟೈಮ್ ಕೊಡಿ. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಈ ಥರ 3 ಟೈಮ್ ಕೊಟ್ಟಾಗ ಹುಳುಗಳು ನಿಮಗೆ ಚೆನ್ನಾಗೆ ಬೇಗನೆ ದಷ್ಟಪುಷ್ಟವಾಗಿ ಬೆಳೀತವೆ.
ರೇಷ್ಮೆ ಹುಳುಗಳು ಯಾವಾಗ ಸೊಪ್ಪು ಮೇಯ್ತಾವೆ ಅಂದರೆ ಸ್ನೇಹಿತರೆ, 3 ಸೊಪ್ಪು, 4 ಸೊಪ್ಪು, 5 ಸೊಪ್ಪು, ಈ 3 ದಿನ ಸತತವಾಗಿ ಅವು ಬೇಗ ಬೇಗನೆ ದಪ್ಪ ಆಗಿ ನಾವು ಗೂಡು ಕಟ್ಟಬೇಕು ಅಂತ ಆತುರದಲ್ಲಿ ಸೊಪ್ಪನ್ನ ಮೇಯ್ತವೆ. ಆವಾಗ ನಾವು ಜಾಸ್ತಿ ಕೊಡಬೇಕು. ಮಾದರಿ ಕಂಡ್ಮೇಲೆ ಸೊಪ್ಪನ್ನ ಕಮ್ಮಿ ಮಾಡಬೇಕು. ಕಮ್ಮಿ ಅಂದರೆ ಸ್ನೇಹಿತರೆ ಕಮ್ಮಿ ಮಾಡಬೇಕು. ಯಾವ ಥರ ಸೊಪ್ಪು ಹಾಕಬೇಕು ಅಂದರೆ ಬಲ್ಕೆ ಸೊಪ್ಪಿರಬೇಕು, ಚಾಕಿಲಿ ಎಳಸೊಪ್ಪು ಮೇಯಿಸ್ಕೊಂಡು ಹೋಗ್ಬೇಕು. ಬೈತಾ ಹೋಯ್ತಾ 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 ಬಲ್ಕೆ ಇರಬೇಕು. ನೀವೇನಾದರೂ ಎಳಸೊಪ್ಪು ಹಾಕಿದಾಗ ಹಾಲು, ಮುಳುಗಲ್ಟು, ಕೆಂಚು, ಒಂಥರ ಗಂಟು ರೋಗ ಇವೆಲ್ಲ ಬರ್ತವೆ.